Sharath Babu ಈ ಹೆಸರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಅಮೃತವರ್ಷಿಣಿ ಸಿನಿಮಾದ ಇವರ ಅದ್ಭುತ ಪಾತ್ರವನ್ನ ಕನ್ನಡಿಗರು ಮರೆಯೋದುಂಟ? ಇಂಥ ನಟ ಇತ್ತೀಚೆಗೆ ತೀರಿ ಹೋದ್ರು. ಈಗ ಬಹುಭಾಷಾ ನಟ Sharath babu ಅವರಿಗೆ ವಾರಸುದಾರರೇ ಇಲ್ಲ. ಅವರ ಮನೆ, ಅವರ ಒಡೆತನದ ಮಾಲ್, ಅಪಾರ್ಟ್ಮೆಂಟ್, ವಿಲ್ಲಾ, ಕಂಪನಿ ಯಾರ ಪಾಲಾಗುತ್ತೆ ಅನ್ನೋದು ಹಲವರನ್ನ ಕಾಡ್ತಿರೋ ಪ್ರಶ್ನೆಯಾಗಿದೆ. ಜೊತೆಗೆ ನಟ Sharath babu ಅವರು ಎರಡು ಮದುವೆಯಾದರೂ ಸಾಂಸಾರಿಕ ಜೀವನದಲ್ಲಿ ಸುಖ ಕಾಣಲಿಲ್ಲ. ನಟಿ Namitha ಅವರೊಂದಿಗೆ ಶರತ್ ಹೆಸರು ತಳುಕು ಹಾಕಿಕೊಂಡಿತ್ತು. Sharath babu ಹಾಗೂ ಮೋಹಕ ನಟಿ Namitha ಅವರ ನಡುವೆ ನಿಜಕ್ಕೂ ಅಫೇರತ್ತ? ಇದೆಲ್ಲದರ ಅಸ್ಲಿಯತ್ತೇನು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. Sharath babu Kannada, Tamil, Malayalam, Telugu ಹಾಗೂ ಹಿಂದಿ ಸೇರಿದಂತೆ 200ಕ್ಕೂ ಹೆಚ್ಚು ಅಧಿಕ ಸಿನಿಮಾಗಳಲ್ಲಿ ನಟಿಸಿದ ಬಹುಭಾಷಾ ನಟ. ಇವರಿಗೆ ಬೆಂಗಳೂರು, ಚೆನ್ನೈ ಹಾಗೂ ಹೈದರಾಬಾದ್ನಲ್ಲಿ ಕೋಟ್ಯಾಂತರ ಮೌಲ್ಯದ ಆಸ್ತಿ ಇದೆ. Sharath babu ಅವರು ವಿಲಾಸಿ ಮನೆ, ವಿಲ್ಲಾ, ಅಪಾರ್ಟ್ಮೆಂಟ್ ಹೊಂದಿದ್ದು ಹಲವು ಕಂಪನಿಗಳಲ್ಲಿ ಪಾಲುದಾರಿಕೆಯನ್ನು ಹೊಂದಿದ್ದಾರಂತೆ. ಸ್ಟಾರ್ ನಟ Sharath babu ನಿಧನರಾಗಿ ವರ್ಷದ ಮೇಲಾಗಿದೆ. ಯಾವುದೇ ವಾರಸುದಾರರಿಲ್ಲದ Sharath babu ಆಸ್ತಿ ಯಾರ ಪಾಲಾಗಿದೆ ಎಂಬುದರ ಬಗ್ಗೆ ಚರ್ಚೆಗಳು ಸಾಮಾಜಿಕ ಜಾಲತಾಣದಲ್ಲಿ ಶುರುವಾಗಿದೆ. Sharath babu ಬದುಕಲ್ಲಿ ಎಷ್ಟು ಎತ್ತರಕ್ಕೇರಿದ್ರೂ ಸಾಂಸಾರಿಕ ಜೀವನದಲ್ಲಿ ಮಾತ್ರ ಏಳಿಗೆ ಕಾಣಲಿಲ್ಲ. ಎರಡು ಮದುವೆಯಾಗಿದ್ರೂ ಇಬ್ಬರಿಂದಲೂ ವಿಚ್ಛೇದನ ಪಡೆದುಕೊಂಡಿದ್ದಾರೆ. ಬದುಕಿನುದ್ದಕ್ಕೂ ಜನರ ನಡುವೆ ಇದ್ದ ಬಾಬು ತಮ್ಮ ಅಂತಿಮ ಕಾಲದಲ್ಲಿ ಒಂಟಿಯಾಗಿ ಜೀವನವನ್ನ ಕಳೆದರು. ಇಷ್ಟು ಮಾತ್ರವಲ್ಲದೆ Sharath babu ಕೆಲ ನಟಿಯರ ಜೊತೆ ಸಂಬಂಧ ಹೊಂದಿದ್ರು ಎಂಬ ಸುದ್ದಿಗಳು ಸಿನಿ ಅಂಗಳದಲ್ಲಿ ಕೇಳಿ ಬಂದಿದ್ವು. ಈ ಕಾರಣಕ್ಕಾಗಿಯೇ ಎರಡು ಮದುವೆಯಾದರೂ ಕೊನೆಯವರೆಗೂ ಉಳಿಯಲಿಲ್ಲ ಎಂಬ ಮಾತುಗಳು ಕೇಳಿದ್ದುಂಟು. 1970ರಲ್ಲಿ ಸಿನಿಮಾ ಅಂಗಳಕ್ಕೆ ಕಾಲಿಟ್ಟ Sharath babu ಸೌತ್ ಇಂಡಸ್ಟ್ರಿಯಲ್ಲಿ ಹಲವು ಸೂಪರ್ ಹಿಟ್ ಸಿನಿಮಾಗಳನ್ನ ನೀಡಿದ್ದಾರೆ. ಆರಂಭಿಕ ದಿನಗಳಲ್ಲಿ ಹಲವು ವರ್ಷ ಬೆಂಗಳೂರಿನಲ್ಲಿಯೇ ನೆಲೆಸಿದ Sharath babu ನಂತರ ಚೆನ್ನೈನಲ್ಲಿ ನೆಲೆಯೂರಿದ್ರು. Tamil ಸಿನಿಮಾ ಇಂಡಸ್ಟ್ರಿಯಲ್ಲಿ ರಜನಿಕಾಂತ್ ಸೇರಿದಂತೆ ಹಲವು ಅತ್ಯಾಪ್ತರನ್ನ ಹೊಂದಿರುವ ಕಾರಣ Sharath babu ಚೆನ್ನೈಗೆ ಶಿಫ್ಟ್ ಆಗಿದ್ರು. ಸೂಪರ್ ಸ್ಟಾರ್ ರಜನಿಕಾಂತ್ ಜೊತೆಯಲ್ಲಿಯೂ ಹಲವು ಸಿನಿಮಾಗಳಲ್ಲಿ ಶರತ್ ನಟಿಸಿದ್ರು. Sharath babu 1971ರಲ್ಲಿ ಹಾಸ್ಯ ಕಲಾವಿದೆ ರಮಾಪ್ರಭಾ ಅವರ ಜೊತೆ ಮದುವೆಯಾಗಿದ್ರು. ರಮಾಪ್ರಭಾ ಸಹ ಜನರಿಗೆ ಚಿರಪರಿಚಿತ ಕಲಾವಿದೆಯಾಗಿದ್ದು Tamil, ತೆಲುಗು ಸೇರಿದಂತೆ ಹಲವು ಭಾಷೆಗಳಲ್ಲಿ 300ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಮೊದಮೊದಲು ಎಲ್ಲವೂ ಚೆನ್ನಾಗಿತ್ತು. ನಂತರ ಅದ್ಯಾಕೋ ಸಂಸಾರದಲ್ಲಿ ಸಾಮರಸ್ಯ ಕೆಟ್ಟು ಹೋಗಿತ್ತು. ಪರಿಣಾಮವಾಗಿ ಮದುವೆಯಾದ 17 ವರ್ಷಕ್ಕೆ ಅಂದರೆ 1988ರಲ್ಲಿ ರಮಾಪ್ರಭಾ ಮತ್ತು Sharath babu ಪರಸ್ಪರ ಸಮ್ಮತಿ ಮೇರೆಗೆ ವಿಚ್ಛೇದನ ಪಡೆದುಕೊಂಡಿದ್ರು.
ಡಿವೋರ್ಸ್ ಪಡೆದ ನಂತರ ಶರತ್ ಮತ್ತೊಂದು ಮದುವೆಯಾಗುವ ನಿರ್ಧಾರ ಮಾಡ್ತಾರೆ. ವಿಚ್ಛೇದನದ 2 ವರ್ಷಕ್ಕೆ ಅಂದರೆ 1990ರಲ್ಲಿ MN Nambiar ಅವರ ಪುತ್ರಿ ಸ್ನೇಹಲತಾರನ್ನ Sharath babu ಮದುವೆಯಾಗ್ತಾರೆ. ಆದರೆ ಈ ಸಂಬಂಧವೂ ಶಾಶ್ವತವಾಗಿ ಉಳಿಯೋದಿಲ್ಲ. ದಶಕಗಳ ಕಾಲ ಸಂಸಾರ ಮಾಡಿದ ನಂತರವೂ ಈ ಸಂಬಂಧದಲ್ಲಿ ದಿನೇ ದಿನೇ ಒಡಕು ಮೂಡಲು ಆರಂಭಿಸಿತು. ಆ ಸಮಯಕ್ಕಾಗಲೇ ಶರತ್ ಸಾಕಷ್ಟು ಹೆಸರು ಮಾಡಿದ್ರು. ಆ ಕಾಲದ ಟಾಪ್ ನಟಿಯರಲ್ಲೊಬ್ಬರಾದ Namitha ಅವರ ಜೊತೆ Sharath babu ಹೆಸರು ಕೇಳಿ ಬರಲು ಆರಂಭಿಸಿತು. 2011ರಲ್ಲಿ Sharath babu ಹಾಗೂ ಸ್ನೇಹಲತಾ ವಿಚ್ಛೇದನವನ್ನ ಪಡೆದುಕೊಂಡ್ರು. ಇಲ್ಲಿ ಗಮನಿಸಬೇಕಾದ ವಿಚಾರ ಅಂದ್ರೆ 2 ಮದುವೆಯಾದ್ರೂ Sharath babu ಅವರಿಗೆ ಮಕ್ಕಳಿಲ್ಲ. Sharath babu ತಮ್ಮ ಅಂತಿಮ ಕಾಲದಲ್ಲಿ ಸೆಪ್ಸಿಸ್ ಎಂಬ ಅಪರೂಪದ ಕಾಯಿಲೆಯಿಂದ ಬಳಲ್ತಿದ್ರು. ಅನಾರೋಗ್ಯದ ಹಿನ್ನೆಲೆ ಆಸ್ಪತ್ರೆಗೆ ದಾಖಲಾಗಿದ್ದ Sharath babu ಚಿಕಿತ್ಸೆ ಫಲಕಾರಿಯಾಗದೆ 2023ರ ಮೇ 22ರಂದು ಕೊನೆಯುಸಿರೆಳೆದ್ರು. ಕೆಲ ವರದಿಗಳ ಪ್ರಕಾರ Sharath babu ಚೆನ್ನೈ, ಬೆಂಗಳೂರು, ಹೈದರಾಬಾದ್ನಲ್ಲಿ ಕೋಟ್ಯಾಂತರ ಮೌಲ್ಯದ ಆಸ್ತಿಯನ್ನ ಹೊಂದಿದ್ದಾರೆ. ವಿಲಾಸಿ ಮನೆಗಳು, ವಿಲ್ಲಾ, ಅಪಾರ್ಟ್ಮೆಂಟ್ಗಳು ಹಾಗೂ ಹಲವು ಕಂಪನಿಗಳಲ್ಲಿ ಪಾಲುದಾರಿಕೆಯನ್ನು Sharath babu ಹೊಂದಿದ್ದಾರಂತೆ. ಹಾಗಾಗಿ ಈ ಎಲ್ಲ ಆಸ್ತಿ ಯಾರ ಪಾಲಾಗುತ್ತೆ ಎಂಬುದರ ಬಗ್ಗೆ ಪ್ರಶ್ನೆ ಮೂಡಿವೆ. Sharath babu ಸೋದರನ ಮಕ್ಕಳನ್ನೇ ತಮ್ಮ ಮಕ್ಕಳಂತೆ ಕಾಣ್ತಿದ್ರು. ಹೀಗಾಗಿ ಎಲ್ಲ ಆಸ್ತಿ ಸೋದರರ ಮಕ್ಕಳಿಗೆ ಹಂಚಿಕೆ ಆಗಬಹುದು ಎಂಬ ಮಾತುಗಳು ಕೇಳಿಬರ್ತಿವೆ. ಈ ಆಸ್ತಿಯ ಕುರಿತು Sharath babu ಸೋದರ ಮಾಧ್ಯಮಗಳಲ್ಲಿ ಪ್ರತಿಕ್ರಿಯೆ ನೀಡಿದ್ರು. Sharath babu ನಮ್ಮ ಒಡ ಹುಟ್ಟಿದವರಲ್ಲಿ ನಾಲ್ಕನೆಯವರು. ತಂದೆಯ ಸ್ಥಾನದಲ್ಲಿ ನಿಂತು ನಮ್ಮೆಲ್ಲರನ್ನ ಶರತ್ ನೋಡಿಕೊಂಡಿದ್ದಾರೆ. ನಾವೆಲ್ಲ ಸೋದರರು ಒಗ್ಗಟ್ಟಾಗಿದ್ದು Sharath babu ಆಸ್ತಿಯ ಬಗ್ಗೆ ವಿಲ್ ಬರೆದಿಟ್ಟಿದ್ರೆ ಯಾವುದೇ ತೊಂದರೆ ಇಲ್ಲ. ಯಾವುದೇ ವಿಲ್ ಇಲ್ಲವಾದ್ರೆ ಕಾನೂನಿನ ಪ್ರಕಾರ ಕುಟುಂಬದ ಸದಸ್ಯರಿಗೆ ಆಸ್ತಿಯ ಒಡೆತನ ಹಂಚಿಕೆಯಾಗತ್ತೆ. ಇದು ನಮ್ಮ ಕುಟುಂಬದ ಆಂತರಿಕ ವಿಚಾರವಾಗಿದ್ದು ಯಾರೂ ಆತಂಕ ಪಡುವ ಅಗತ್ಯವಿಲ್ಲ ಎಂದು ಹೇಳಿದರು. ಅಲ್ಲಿಗೆ ಆಸ್ತಿ ವಿಚಾರ ಇತ್ಯರ್ಥವಾದಂತೆ. ಇಲ್ಲಿ ನಾವು ಚರ್ಚಿಸಬೇಕಾದ ಮತ್ತೊಂದು ವಿಚಾರ ಅಂದ್ರೆ Namitha ಹಾಗೂ Sharath babu ಅವರ ಸಂಬಂಧದ ವಿಚಾರ. Sharath babu ನಿಧನರಾದ ಬೆನ್ನಲ್ಲೇ ನಟಿ Namitha ಹೆಸರು ವೈರಲ್ ಆಗಿದೆ. ಅಂದಹಾಗೆ ಈ ಹಿಂದೆ Namitha ಮತ್ತು Sharath babu ಸಿಕ್ಕಾಪಟ್ಟೆ ಸುದ್ದಿಯಲ್ಲಿದ್ರು. ನಟ Sharath babu ಅವರ ವೈಯಕ್ತಿಕ ಜೀವನ ಅಷ್ಟು ಸುಂದರವಾಗಿರಲಿಲ್ಲ. ಅವರು 3 ಮದುವೆ ಆಗಿದ್ರು ಅನ್ನುವ ಸುದ್ದಿಯೂ ಇದೆ. 2 ಮದುವೆ ಕುರಿತು ಈಗಾಗಲೇ ಹೇಳಿದೀವಿ. ಎರಡನೇ ವಿಚ್ಛೇದನದ ಬಳಿಕ ಹೆಸರಾಂತ ನಟಿ ಜೊತೆ ಮೂರನೇ ಮದುವೆಯಾಗಿದ್ರು ಎನ್ನುವ ಸುದ್ದಿ ಕೂಡ ಇದೆ. ಹೌದು, ನಟಿ Namitha ಜೊತೆ Sharath Babu ಲಿವ್ ಇನ್ ರಿಲೇಶನ್ಶಿಪ್ನಲ್ಲಿದ್ರು, ಮದುವೆ ಕೂಡ ಆಗಿದ್ರು ಎನ್ನುವ ವದಂತಿ ಜೋರಾಗಿತ್ತು. 7-8 ವರ್ಷಗಳ ಹಿಂದೆ Sharath babu ಮತ್ತು Namitha ಮದುವೆಯಾಗಿದ್ದಾರೆ ಎನ್ನುವ ಸುದ್ದಿ ಜೋರಾಗಿ ಕೇಳಿಬಂದಿತ್ತು. ಆದರೆ ಈ ಬಗ್ಗೆ Sharath babu ಸಂದರ್ಶನವೊಂದರಲ್ಲಿ ಬೇಸರವನ್ನ ವ್ಯಕ್ತಪಡಿಸಿದ್ರು. ಇದು ಸುಳ್ಳು ಸುದ್ದಿ ಎಂದು ಪ್ರತಿಕ್ರಿಯೆಯನ್ನು ನೀಡಿದ್ರು. ಅಷ್ಟೇ ಅಲ್ಲದೆ ಎರಡನೇ ಮದುವೆ ನಂತರ ಮತ್ತೆ ಮದುವೆಯಾಗುವ ಉದ್ದೇಶ ಇಲ್ಲ ಎಂದು ಖಡಕ್ಕಾಗಿಯೇ ಹೇಳಿದ್ರು.
ಇನ್ನು ಈ ಬಗ್ಗೆ ನಟಿ Namitha ಅವರ ಪತಿ ಕೂಡ ಪ್ರತಿಕ್ರಿಯೆ ನೀಡಿದ್ರು. 2017ರಲ್ಲಿ Namitha ಉದ್ಯಮಿ ವೀರೇಂದ್ರ ಚೌಧರಿಯನ್ನ ಮದುವೆಯಾಗಿದ್ರು. ಇಬ್ಬರ ಮದುವೆ ಸಮಯದಲ್ಲಿ Sharath babu ಜೊತೆಗಿನ ಮದುವೆ ಸುದ್ದಿ ಭಾರೀ ಸದ್ದು ಮಾಡಿತ್ತು. ನಂತರ ಸಂದರ್ಶನವೊಂದರಲ್ಲಿ ವೀರೇಂದ್ರ ಚೌಧರಿ ಮಾತನಾಡಿದ್ರು. ಆಕೆಯ ಬಗ್ಗೆ ಸಾಕಷ್ಟು Gossip ಬಂದಿದೆ, ಸತ್ಯ ಏನು ಅನ್ನೋದು ನಮಗೆ ಮಾತ್ರ ಗೊತ್ತು, ಅದನ್ನ ಕೇಳಿ ನಾವು ನಕ್ಕು ಸುಮ್ಮನಾಗ್ತೀವಿ ಎಂದು ಹೇಳಿದ್ರು. ಜೊತೆಗೆ Gossip ಹೇಗೆ ಹುಟ್ಟುತ್ತೋ ಗೊತ್ತಿಲ್ಲ, Sharath babu ಯಾರು ಅನ್ನೋದು ನಮಗೆ ಗೊತ್ತಿಲ್ಲ, ಈ ಸುದ್ದಿಯನ್ನ ನಾವು ಸೀರಿಯಸ್ ಆಗಿ ತಗೊಂಡೇ ಇಲ್ಲ, ಆದ್ರೆ ಅದು ಜೋರಾಗಿ ಸದ್ದು ಮಾಡಿದ್ದಂತೂ ನಿಜ. ನನಗೆ ಗೊತ್ತಿರುವಂತೆ Sharath babu ಅವರು ಕೂಡ ಈ ವಿಚಾರದಲ್ಲಿ ಬೇಸರಗೊಂಡಿರ್ತಾರೆ. ಅವರು ಹಿರಿಯ ನಟ, ಅವರ ಬಗ್ಗೆ ಇಂತಹ ಸುದ್ದಿ ಹರಡೋದು ಸರಿಯಲ್ಲ ಎಂದು ಹೇಳಿದ್ರು. ಅಲ್ಲಿಗೆ Namitha ಮತ್ತು Sharath babu ಅವರ ಮದುವೆ ವದಂತಿಗೂ ಬ್ರೇಕ್ ಬಿದ್ದಿತ್ತು. ಇದೆಲ್ಲದರ ನಂತರ ಕಳೆದ ವರ್ಷ Sharath babu ತೀರಿಕೊಂಡ್ರು. ಅಲ್ಲಿಗೆ ಅವರಿಬ್ಬರ ಸಂಬಂಧದ ಸುದ್ದಿ ಕೂಡ ಅಂತ್ಯವಾಯಿತು. ಚಂದದ ನಟಿಯರು ಹಾಗೂ ಹೆಸರಾಂತ ನಟರ ಬಗ್ಗೆ ಈ ರೀತಿ ಸುದ್ದಿಗಳು ಹುಟ್ಟಿಕೊಳ್ಳೋದು ಸಹಜ. ಆದರೆ ಈ ಸುದ್ದಿಗಳೇ ಕೆಲವೊಮ್ಮೆ ಹಲವರ ಬದುಕುಗಳನ್ನ ಬಲಿ ಪಡೆಯೋದು ಮಾತ್ರ ದುರಂತ.